ನಮಸ್ತೆ ರೈತರಿಗೆ.
ಹ್ಞೂ ನಮಸ್ಕಾರ.
ತಮ್ಮ ಹೆಸರು?
ಮಹಾಂತೇಶ್.
ಮಹಾಂತೇಶ್ ಅಂತ.
ಹ್ಞೂ, ಚಿಕ್ಕಸಿದ್ದನಹಳ್ಳಿ, ಹಿರಿಯೂರು ತಾಲೂಕು.
ತಮ್ಮದು ಯಾವ ಊರು? ಹೌದು, ಹಾಂ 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 ಚಿತ್ರದುರ್ಗ ಜಿಲ್ಲೆ.
ಹಾಂ, ಚಿತ್ರದುರ್ಗ ಜಿಲ್ಲೆ.
ಸರ್, ಬಾಳೆ ಕೃಷಿ ಇದಕ್ಕಿಂತ ಮುಂಚೆ ಮಾಡಿದ್ರಾ?
ಹಾಂ, ಹಿಂದಿನ ವರ್ಷ ಮಾಡಿದ್ವಲ್ಲ ಒಂದು ಎಂಟು ಕಂದು.
ಎಂಟುನೂರು ಕಂದು ಇದಾವ? ಎಲ್ಲ ಪುಟ್ಬಾಳೆನ ಬೆಳೆದಿರೋದು?
ಎಲ್ಲ ಪುಟ್ಟಬಾಳೆ, ಎಲ್ಲ ಪುಟ್ಟಬಾಳೆ.
ಹಾಂ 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 ಈ ವರ್ಷ ಎಷ್ಟು ಕಂದು ಹಾಕ್ತಿದ್ದೀರಾ ಸರ್?
ಈ ವರ್ಷ ಒಂದು ಸಾವಿರ ಕಂದು ಬರ್ತಾರೆ ಕೆಳಗ ಮೇಲೆ.
ಹೌದಾ?
ಏನ್ ರೇಟ್ ಕಡಿತಿದಾವೆ ಪಾಪ?
ಹಾಂ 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 ಏನು ರೇಟು ಈಗ ಪುಟ್ಬಾಳೆ ನಡೀತಾ ಇರೋದು?
ಐವತ್ತೆಂಟು ಅರವತ್ತು.
ಅರವತ್ತು ನಡೀತಿದೆಯಾ?
ಹ್ಞೂ, ಸ್ಟಾರ್ಟಿಂಗ್ ಎಲ್ಲ ಕಮ್ಮಿ ಇತ್ತು, ಇವಾಗ ಪರವಾಗಿಲ್ಲ.
ಹಾಂ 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 ಹಾಂ
ಈಗ ತಿಂಗ್ಳಿಗಿಂದು ಐವತ್ತೆಂಟು ಅರವತ್ತು ನಡೀತೈತೆ.
ಹಾಂ ಅದೇ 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 ಸರ್, ಈಗ ನೀವು ಹಾಕ್ತಿರ್ತಕ್ಕಂಥ ಇದು ಯಾವ ಬಾಳೆ?
ಪುಟ್ಟಬಾಳೆ ಅಂತ.
ಪುಟ್ಬಾಳೆ. ಈಗ ಮತ್ತೇನು ಪುಟ್ಬಾಳೆ ಹಾಕ್ತಿದ್ದೀರ ನೀವು?
ಹಾಂ, ಪುಟ್ಟಬಾಳೆ.
ಪಚ್ಚಬಾಳೆ ಹಾಕಲ್ವಾ?
ಪಚ್ಚಬಾಳೆ ಹಾಕ್ಬೋದು. ಅವು ಮು- ಇಪ್ಪತ್ತೈದು ಕೆ ಜಿ ಮೇಲೆ ಬಂದರೆ ಪರವಾಗಿಲ್ಲ.
ಹಾಂ,
ಇಪ್ಪತ್ತೈದು ಕೆ ಜಿ ಒಳಗೆ ಬಂದರೆ ಅವು ಒಂದು ಸ್ವಲ್ಪ ಏನಾದ್ರು ಓಟು ಕೋಟೆನೆ.
ಹೌದಾ? ಹಾಂ ಹಾಂ ಹಾಗಾಗಿ ನೀವು ಪುಟ್ಬಾಳೆಗೆ ಹೋಗ್ತೀರಿ, ಲಾಸ್ ಆಗೋದಿಲ್ಲ.
ಹಾಂ, ಇದು ಬರೀ ಎಂಟು ಕೆ ಜಿ ಬಂದರೂ ಕೂಡ ಲಾಸ್ ಆಗಲ್ಲ.
ಇವತ್ತು ಏನು ಬೆಲೆ ಇದೆ?
ಅದೇ ಐವತ್ತೆಂಟು ರೂಪಾಯಿ ಮೊನ್ನೆ ಕಟ್ಕೊಂಡಿದ್ದಾರೆ.
ಹಾಂ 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 ಅದೇ ಅದೇ ಎಷ್ಟು ದಿನ ಆಯ್ತು ಅಲ್ಲಿ?
ಒಂದು ರೂಪಾಯಿ ಎರಡು ರೂಪಾಯಿ ಹೆಚ್ಚಿಗೆ ಮಿಗ್ತದೆ. ಹಾಂ, ಒಂದು ಹನ್ನೆರಡು ದಿವಸ ಆಯ್ತು ಅಲ್ಲಿ ಒಂದೇ ಇಪ್ಪತ್ತಾರಕ್ಕೆ ಕಟ್ಕೊಂಡು ಹೋಗಿರ್ತೀವಿ.
ಹನ್ನೆ ಹಾಂ ಹಾಂ ಹೌದು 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 ಹೌದು. ಬಾಳೆ ಕೃಷಿಯಲ್ಲಿ ಲಾಭ ಮಾಡ್ಬೋದಾ?
ಲಾಭ ಮಾಡ್ದಂಗೆಲ್ಲ ಐತೆ, ನಾವು ಲಾಭ ಮಾಡ್ದಂಗೆ ಶ್ರಮ ವಹಿಸಿ ಮಾಡಿದರೆ ಅವಕ್ಕೆ ಗೊಬ್ಬರ, ನೀ ಔಷಧಿ, ನೀರು ಅವನ್ನೆಲ್ಲ ನೋಡ್ಕೊಂಡ್ರೆ ಲಾಸ್ ಅಂತೂ ಯಾವುದೇ ಕಾರಣಕ್ಕೆ ಲಾಸ್ ಆಗಲ್ಲ.
ಮಾಡ್ದಂಗೆಲ್ಲ ಐತೆ, ಶ್ರಮವಹಿಸಿ ಕೆಲಸ ಮಾಡಬೇಕು. ಹಾಂ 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 ಈಗ ಹಾಕ್ತಾ ಇದ್ದೀರಲ್ಲ, ಇವು ಎಷ್ಟು ತಿಂಗಳು ಸಸಿ ಇವು?
ಇವು ತಿಂಗಳ ಮೇಲೆ ಒಂದು ಹತ್ತು ದಿನ ಅಂತ ಬರ್ತದೆ.
ತಿಂಗಳ ಮೇಲೆ ಹತ್ತು ದಿನ ಆಗಿದೆ. ಏನು ಬೆಲೆಗೆ ತಂದಿದ್ದೀರಾ?
ಹಾಂ, ಅವ್ರು ನರ್ಸ್ ನರ್ಸರಿ ಹೇಳಿದ್ರೆ ತಿಂಗಳ ಮೇಲೆ ಹತ್ತು ದಿನ ಬರ್ತದೆ ಅಂತ ಹೇಳ್ತಾರೆ.
ಹಾಂ ಹಾಂ ಇಪ್ಪತ್ತೆರಡು ರೂಪಾಯಿ ಅನ್ಸುತ್ತೆ.
ಇಪ್ಪತ್ತೆರಡು ರೂಪಾಯಿ ಒಂದು ಸಸಿ.
ಡೆಲಿವರಿ ಸೀದಾ?
ಡೆಲಿವರಿ ನಮ್ಮದೇ.
ಡೆಲಿವರಿ ನಿಮ್ಮದೇ. ಇಪ್ಪತ್ತೆರಡು ರೂಪಾಯಿ ಬಿದ್ದಿದೆ. ಹಾಂ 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 ಈಗ ಹಾಕ್ತಿರಲ್ಲ, ಇದಕ್ಕೆ ಯಾವ ರೀತಿ ಆರೈಕೆ ಮಾಡ್ತೀರಾ ಫಸ್ಟ್ ಮಂತು?
ಹಾಂ, ಫಸ್ಟ್ ಮಂತ್ ದನಿ ಗೊಬ್ಬರ ಇದ್ದರೆ ಒಳ್ಳೇದು.
ದನಿ ಗೊಬ್ಬರ ಇದ್ದರೆ ಒಳ್ಳೆಯದು.
ದನಿ ಗೊಬ್ಬರ ಇದ್ರೆ ಒಳ್ಳೇದು.
ದನಿ ಗೊಬ್ಬರ ಹಾಕ್ತೀರಿ ಈಗಲೇನಾ?
ಅಲ್ಲ, ಇನ್ನೊಂದು ತಿಂಗಳು ಬಿಟ್ಟು, ಗಿಡ ಹತ್ಕೊಂಡ ಮೇಲೆ ಹತ್ಕೊಂಡ ಮೇಲೆ ಈಗ ನೀರು ಮಾತ್ರ ಅಷ್ಟೇ.
ಇನ್ನೊಂದು ತಿಂಗಳು ಬಿಟ್ಟು ಗಿಡ ಹತ್ಕೊಂಡ್ಮೇಲೆ. ಈಗ ನೀರು ಅಷ್ಟೇ ಬಿಡ್ತೀರಾ? ಹಾಂ ಹಾಂ ಹತ್ಕೊಂಡ್ಮೇಲೆ ದನಿ ಗೊಬ್ಬರ ಎಷ್ಟು ಹಾಕ್ತೀರಾ?
ಹತ್ಕೊಂಡ ಮೇಲೆ ದನಿ ಗೊಬ್ಬರ ಒಂದು ಗಿಡಕ್ಕೆ ಒಂದು ಒಂದು ಪುಟ್ಟಿ ತಂದ್ರೆ ಮೂರು ಗಿಡಕ್ಕೆ ನಾಲ್ಕು ಗಿಡಕ್ಕೆ ಹಾಕು.
ಮೂರು ಗಿಡ ನಾಲ್ಕು ಗಿಡಕ್ಕೆ ಹಾಕ್ತೀರಾ. ಈಗ ದನಿ ಗೊಬ್ಬರ ಹಾಕಿದ್ಮೇಲೆ ಮತ್ತೇನೊಂದು ಮತ್ತೆ ಇನ್ನೊಂದು ಟೈಮ್ ಕೊಡ್ತೀರಾ ಏನು?
Potash, D A P.
Potash D A P ಮತ್ತೆ ಯಾವಾಗ ಕೊಡ್ತೀರಾ?
Potash ಮತ್ತೆ ಎರಡು ತಿಂಗಳು ಗಿಡ ಆದ್ಮೇಲೆ.
ಎರಡು ತಿಂಗಳು ಗಿಡ ಆದಮೇಲೆ. ಎರಡು ತಿಂಗಳು ಗಿಡ ಆದಮೇಲೆ ಮತ್ತೆ potash D A P ಎಷ್ಟೆಷ್ಟು ಗ್ರಾಮ್ ಕೊಡ್ತೀರಾ?
ಹಾಂ, potash D A ಒಂದು ಗಿಡದ ಮೇಲೆ ಈಗ ಎಷ್ಟು ಒಂದು ಮೂರು ತಿಂಗಳ ಗಿಡನಾ, ಒಂದು ನೂರು ಗ್ರಾಮ್ ಒಂದು ಗಿಡಕ್ಕೆ.
ಹಾಂ, ನೂರು ಗ್ರಾಮ್ ಒಂದು ಗಿಡಕ್ಕೆ.
ನೂರು ಗ್ರಾಮ್. ಅಲ್ಲಿ ಆರು ತಿಂಗಳ ಗಿಡ ಹಾಕಾವ, ಅವಾಗ ಇನ್ನೂರು ಗ್ರಾಮ್.
ಹಾಂ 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 ಇನ್ನೂರು ಗ್ರಾಮು. ಹಾಂ ಹಾಂ
ದೊಡ್ಡ ಗಿಡ ಹಾಕಾವ, ಆ ಥರ ಗಿಡಕ್ಕೆ ಕಾಲು ಕೆ ಜಿ.
ಹೌದಾ?
ಒಂದು ಗಿಡಕ್ಕೆ ಕಾಲು ಏಜ್ ಏಜ್ ಮೇಲೆ ತಕ್ಕಂತೆ ಹ್ಞೂ, ಫಸ್ಟ್ ನೂರು ನೂರು ಗ್ರಾಮಿಂದ ಸ್ಟಾರ್ಟ್ ಆಗುತ್ತೆ.
ಗಿಡ ಹೆಂಗೆ ಏಜ್ ಆಗುತ್ತಾ ಏಜ್ ಆಗುತ್ತಾ ಅದ್ರ ಮೇಲೆ ಗೊಬ್ಬರ ರೈಸ್ ಮಾಡ್ಕೊತ ಹೋಗ್ತೀರ. ಅದ ಹಾಂ ಹಾಂ ಔಷಧಿ ಯಾವ ರೀತಿ ಸಿಂಪಡಣೆ ಮಾಡ್ತೀರಾ?
ಔಷಧಿ ಇದು ಅತಿ ಹೆಚ್ಚು ಏನು ಕೇಳಲ್ಲ ಇವು.
ಹಾಂ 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 ಔಷಧಿನೇ.
ನನಗೆ ಕಂಡಾಗ ಔಷಧಿ ಅತಿ ಹೆಚ್ಚು ಔಷಧಿ ಏನು ಕೇಳಲ್ಲ.
ಓಕೆ.
ಅದೇ ಕಾಯಿ ಸೈಜ್ ಬರಕ್ಕಂತ ಈಗ ಬರ್ತೈತೆ.
ಹಾಂ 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 ಹೊಡಿತೀರಾ?
ಅದು ನೋಡಿದ್ರೆ ಪರವಾಗಿಲ್ಲ ಒಂದು ಸ್ವಲ್ಪ ಹೊಡೆದ್ವಿ.
ಹೌದಾ?
ಹಾಂ, ಪರವಾಗಿಲ್ಲ.
ಹಾಂ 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 ಹಾಂ
ಅದು ನೋಡಿದ್ರೆ ಸ್ವಲ್ಪ ಕಾಯಿ ಇಂಪ್ರೂವ್ಮೆಂಟ್ ಆಗುತ್ತೆ.
ಕಾಯೆಲ್ಲ ಇಂಪ್ರೂವ್ಮೆಂಟ್ ಆಗುತ್ತೆ.
ಹಾಂ, ಇದಕ್ಕೆ ಮೇನ್ ನೀರು.
ನೀರಾ ಎಷ್ಟು ದಿನಕ್ಕೊಮ್ಮೆ ಬಿಡ್ತಿರ್ತೀರಾ ಸರ್?
ನೀರು ಎರಡು ದಿನಕ್ಕೆ ಒಂದ್ಸರಿ ನೀರು ಬಿಟ್ಟರೆ ಸಾಕು, ಬೇಡ ಮೂರು ದಿನಕ್ಕೆ ಒಂದ್ಸರಿ ಬಿಟ್ಟರೆ ನಡೀತದೆ.
ಮೂರು ದಿನಕ್ಕೆ ಒಂದು ಸರಿ ನೀರು ಬಿಟ್ಟರು ಆಯಿತಾ?
ಹಾಂ, ಮೂರು ದಿನಕ್ಕೆ ಹಾಂ,
ನೀರು ನೀಟಾಗಿ ಬಿಟ್ಟರೆ ಚೆನ್ನಾಗಿ ಬರುತ್ತಲ್ಲ.
ಹಾಂ, ನೀರು ಇರೋದು ಮೇನ್ ನೀರು ನೀರು ಗೊಬ್ಬರ, ಮೂರು ಟೈಮ್ ಗೊಬ್ಬರ.
ಅದು ಪಚ್ಚ ಬಾಳೆಗಿನ ಪುಟ್ಟ ಬಾಳೆ ತುಂಬ ನೀರು ಕೇಳುತ್ತೆ ಅಂತಾರೆ.
ಅಲ್ಲ, ನೀರು ಕೇಳೋದು ಸಹಜ.
ಹ್ಞೂ.
ಆಮೇಲೆ ಕೆಲಸನೂ ಸ್ವಲ್ಪ ಶ್ರಮ ಜಾಸ್ತಿ, ಸೈಡ್ನಾಗ ಗುಣ ಜಾಸ್ತಿ ಹೊಡಿತಾವೆ ಕಂದು.
ಕಂದು ಕಂದು ಎಷ್ಟು ದಿನಕ್ಕೂ?
ಅವು ಇವು ಇಪ್ಪತ್ತು ತಿಂಗಳು ಕೊಯ್ಲೇಬೇಕು.
ಇಪ್ಪತ್ತು ದಿನಕ್ಕೊಮ್ಮೆ ಕಟಾವು ಮಾಡಲೇಬೇಕು, ಇಲ್ಲಾಂದರೆ?
ಅವು ಅಷ್ಟೊಂದು ಬರೋಲ್ಲ, ಪಚ್ಚ ಬೆಳೆದವಲ್ಲ, ಒಂದು ಎರಡು ಬಂದಿರ್ತವೆ, ಎರಡು ತಿಂಗಳು ಒಂದು ಕೊಯ್ದ್ರೆ ನಡೀತದೆ.
ಹಾಂ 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 ಹಾಂ. ಇವನ್ ಕಂದನ್ನು ಚೆನ್ನಾಗಿ ಕೊಯ್ದರೆ ಏನೇನು ಬೆನಿಫಿಟ್ ಸಿಗುತ್ತೆ?
ಪಕ್ಕದ ಬರ್ಕೊಂಡು ಇಂಪ್ರೂವ್ಮೆಂಟ್ ಚೆನ್ನಾಗಿ ಬರ್ತದೆ. ಐದು ಕೆ ಜಿ, ಎಂಟು ಕೆ ಜಿ ಬರೋದು ಹತ್ತು ಕೆ ಜಿ ಬರ್ತದೆ.
ಹಾಂ ಹಾಂ ಹಾಂ. ಆ ಥರ ಮಾಡಿರೋ ಸತ್ವೆಲ್ಲ ಚೆನ್ನಾಗೇ ಹೋಗುತ್ತೆ, ಆಗ ತೂಕ ಚೆನ್ನಾಗಿ ಬರ್ತದೆ, ಸ ಸಾಯಿ ಕಾಯಿ ಚೆನ್ನಾಗಿರುತ್ತೆ.
ಆ ಥರ. ಹಾಂ ಹಾಂ, ತೂಕ ಚೆನ್ನಾಗಿ ಬರ್ತದೆ, ಕಾಯಿ ಚೆನ್ನಾಗಿ ಬರ್ತದೆ.
ಹಾಂ ಹಾಂ ಹಾಂ. ಯಾವುದೇ ಬೆಳೆ ಬೆಳೆದ್ರೂ ಕಂದುಗಳನ್ನು ಬಿಟ್ಕೊಂಬಾರ್ದಲ್ಲ.
ಬಿಟ್ಕೋಬಾರ್ದು.
ಕಳೆ ಯಾವ ರೀತಿ ಎಲ್ಲ ಮೇಂಟೈನ್ ಮಾಡ್ತೀರಾ?
ಕಡೆಗೆಲ್ಲ ಬೇಸಾಯನೇ ಎಲ್ಲ ಎತ್ತಿನ ಬೇಸಾಯ. ಫಸ್ಟ್ ಸ್ಟಾರ್ಟಿಂಗಿಗೆ ಏನೈತೆ ಎಲ್ಲ ಟ್ರ್ಯಾಕ್ಟರ್ ಬೇಸಾಯ ಹೊಡಿತೀವಿ.
ಟ್ಯಾಕ್ಟ್ರಿ ಬೇಸಾಯ ಮಿಡ್ಲಲ್ಲಿ.
ಹಾಂ ಹಾಂ, ಮತ್ತು ನೆಕ್ಸ್ಟ್ ಅದಾದಮೇಲೆ ಒಂದು ಮೂರು ತಿಂಗಳಾದ್ಮೇಲೆ ಗಿಡ ಓಡಾಡಕ್ಕೆ ಬರಲ್ಲ, ಆ ಔಷಧಿ ಔಷಧಿ ಸ್ಪ್ರೇ ಮಾಡಿ ಕಳೆನಾಶಕ.
ಹಾಂ. ಔಷಧಿ ಸ್ಪ್ರೇ ಮಾಡಿ ಏನು ತೊಂದರೆ ಇಲ್ಲ?
ಮೂರು ತಿಂಗಳಾದ್ಮೇಲೆ ಮೂರು ತಿಂಗಳಾದ್ಮೇಲೆ ಏನು ತೊಂದರೆ, ಮೂರು ತಿಂಗಳಾದ್ಮೇಲೆ ತೊಂದರೆ ಅದು ಸ್ವಲ್ಪ ಬಿಡ್ತದೆ, ಸುಳಿ ತೆಗ್ದಂಗೆ ಹೊಡೆದ್ರೆ ಏನೋ ಪ್ರಾಬ್ಲಮ್.
ಏನು ತೊಂದರೆ ಇಲ್ಲ? ಆ ಗಿಡಕ್ಕೆ ತಗಲ್ದಂಗೆ ಹೊಡಿಬೇಕಾ? ಹಾಂ ಹಾಂ ಹಾಂ. ಅಲ್ಲ, ಗಿಡಕ್ಕೆ ತಗಲ್ದಂಗೆ ಹೊಡಿಬೇಕಾ?
ಹಾಂ, ಗಿಡಕ್ಕೆ ತೆಗ್ದಂಗೆ ಹೊಡಿಬೇಕು. ಕಳೆ ಗಿಡಕ್ಕೆ ಮಾತ್ರ ಮೂರು ತಿಂಗಳವರೆಗೆ ಹೊಡಿಲೇಬಾರ್ದು ಕಳೆನಾಶಕ.
ಅದೇ ಅದೇ. ಹಾಂ. ಅದೇ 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 ಅದೇ. ಇನ್ನೂ ಚೆನ್ನಾಗಿ ಬರ್ತವೆ ಸಾವಯವ ಮಾಡಿದರೆ ಕಳೆನಾಶಕ ಹೊಡಿದಲ್ಲೇ ಅಂತಾರೆ.
ಬರ್ತದೆ, ಅದು ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ.
ಹಾಂ
ಅದು ನಮ್ಮ ನೆಲ ಸ್ವಲ್ಪ ಕಳೆ ನೆಲಲ್ಲ, ಒಂದ್ಸರಿ ಔಷಧಿ ಆ ಕಡೆ ಬಡ ಉಳ್ಳೇ ಇಲ್ಲ ಈಗ.
ಹಾಂ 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 ಹಾಂ. ಅದೇ ಅದೇ ಅದೇ.
ಹಾಂ, ಯಾಕಂದ್ರೆ ನೆರಳು ಕವ್ಕೊಂಡ್ಬಿಡ್ತದ, ಮತ್ತೆ ಬೇಕಾಗಲ್ಲ.
ಹಾಂ, ಮತ್ತೆ ಹೊಡೆಯೋದು ಬೇಕಾಗೋದೇ ಇಲ್ಲ. ಹಾಂ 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 ಹಾಂ. ಕೊಟ್ಟಿಗೆ ಗೊಬ್ಬರ, ರಾಸಾಯನಿಕ ಗೊಬ್ಬರ ಎಲ್ಲನೂ ಹಾಕ್ತೀರಾ?
ಹಾಂ, ಎಲ್ಲದು.
ಅದೇ ರೀತಿ ನೀರು ನೀಟಾಗಿ ಮೇಂಟೈನ್ ಮಾಡ್ತೀರಾ?
ಹಾಂ, ನೀರು ಮೇನ್ ನೀರು.
ಹಾಂ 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 ಹಾಂ.
ಹಾಂ, ಮೂರು ದಿನ ತಪ್ಪಿ ಎರಡು ದಿನ ತಪ್ಪಿ ಮೂರು ದಿನ ಬಿಡ್ಬೇಕು ನೀರು.
ಬಾಳೆ ಗೊನೆಗಳು ಹೊಡೆಯೋಕೆ ಎಷ್ಟು ತಿಂಗ್ಳಿಗೆ ಸ್ಟಾರ್ಟ್ ಆಗುತ್ತೆ ಸರ್?
ಏಳು ತಿಂಗಳು.
ಏಳು ತಿಂಗಳಿಗೆ.
ಹಾಂ, ಆರು ತಿಂಗಳಿಂದ ಸ್ಟಾರ್ಟ್ ಆಗ್ತವೆ.
ಹಾಂ,
ಈ ಥರ ಸೊಸೆಯಾಗಿ ಏಳು ತಿಂಗಳು ಪೂರ್ತಿ ಬರ್ತವೆ. ಏಳು ಏಳು ತಿಂಗಳು ಪೂರ್ತಿ ಬರ್ತವೆ.
ಏಳು ತಿಂಗಳು ಬರ್ತಾವೆ. ಅವು ಕಟಾಪಿಗೆ ಎಷ್ಟು ತಿಂಗ್ಳಿಗೆ ಬರ್ತವೆ?
ಹಾಂ, ಕಟ ಬತ್ ಮತ್ತೆ ಮೂರು ತಿಂಗಳು.
ಅತ್ಲಾಗೆ.
ಹಾಂ, ಒಂಬತ್ತು ತಿಂಗಳು, ಒಂಬತ್ತು ತಿಂಗಳು ಬೆಳೆ, ಒಂಬತ್ತು ತಿಂಗಳಿಂದ ಸ್ಟಾರ್ಟ್ ಆದ ಬೆಳೆ ಸಂಗಿ.
ಹಾಂ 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 ಹಾಂ. ಬೆಳೆ ಕಟಾಪಿ ಸ್ಟಾರ್ಟ್ ಆಗುತ್ತೆ. ಇದು ಪೂ ಇದು ಏಲಕ್ಕಿ ಬೆಳೆ ಇದೆಯಲ್ಲ, ಇದು ಒಂದೇ ಸರಿ ಕಟಾಪಿ ಬರುತ್ತಾ ಏನು?
ಹಾಂ, ಒಂಬತ್ತು ತಿಂಗಳು. ಇದು ಸೊಸಿದು ಮಾತ್ರ ಬರುತ್ತೆ, ಇದು ಕಂದಾಗ್ತಾರಲ್ಲ ಅದು ಬರಲ್ಲ.
ಹಾಂ ಹಾಂ. ಬರಲ್ಲಲ್ಲ. ಈ ಸಸಿದ ಹಿಂದೆ ಮುಂದೆ ಒಂದು ತಿಂಗಳು ಎರಡು.
ಸೊಸಿದಿಂದ ಮುಂದೆ ಒಂದು ತಿಂಗಳು, ಒಂದು ತಿಂಗಳು ಒಂದೂವರೆ ತಿಂಗಳು ಎಲ್ಲ ಕಟಾವು.
ಹಾಂ, ಕಟಾವು ಬರುತ್ತಾ? ಹಾಂ ಹಾಂ. ಎಷ್ಟು ಬಾಳೆ ಬೆಳೆದಿದ್ರೆ ಇದಕ್ಕಿಂತ ಮುಂಚೆ?
ಒಂದು ಸಾವಿರ ಕಂದು ಹಾಕಿದ್ವಿ.
ಸಾವಿರ ಕಂದಿಗೆ ಪರವಾಗಿಲ್ಲ. ಎಷ್ಟಾಗಿದೆ ಎಲ್ಲ?
ಸಾವಿರ ಕಂದು ಒಂದು ಎರಡು ಲಕ್ಷ.
ಎರಡು ಲಕ್ಷ ಆಗಿದೆ. ಇನ್ನೂ ಇದೆಯಾ?
ಈಗೆಲ್ಲ ಈಗ ಆಗಿರೋ ಸೇರ್ಕೆ ಒಂದೂವರೆ ಆಗೈತೆ ಈಗ.
ಹಾಂ,
ಇನ್ನೊಂದು ಐವತ್ತು ಸಾವಿರ ಆಯ್ತು, ಒಂದು ಎರಡು ಲಕ್ಷ ಆಯ್ತು. ಫಸ್ಟಿಗೆ ಸ್ಟಾರ್ಟಿಂಗ್ ಡೌನಿಗೆ ಹೋಯ್ತು.
ಡೌನಿಗೆ ಹೋಯ್ತಾ? ಈ ಸೈಜ್ ಏನಾದ್ರೆ ಇನ್ನೂ ಒಂದು ಒಂದೂವರೆ ಆಗೋದು.
ಈ ರೇಟ್ ಸಿಕ್ಕಿದ್ರೆ ಆವಾಗಲೂ ಹೆಚ್ಚು ಕಮ್ಮಿ ಎಷ್ಟು ಒಂದು ಎರಡು ಟನ್ನು ಬರೀ ಇಪ್ಪತ್ತೈದು ರೂಪಾಯಿ ಕೆ ಜಿ.
ಹ್ಞೂ. ಓ, ಹಂಗಾಗಿ ನಿಮಗೆ ಲಾಸ್ ಆಗಿದೆ.
ಹಾಂ, ಒಂದು ಎರಡು ಟನ್ ಬರೀ ಇಪ್ಪತ್ತೈದು ರೂಪಾಯಿ ಕೆ ಜಿ.
ನಲವತ್ತು ರೂಪಾಯಿ ಸಿಕ್ಕಿದ್ರೆ ನಿಮಗೆ ಲಾಸ್ ಆಗ್ತಿರ್ಲಿಲ್ಲ.
ನಲ್ವತ್ತು ರೂಪಾಯಿ ಸಿಕ್ಕಿದ್ರೆ ಲಾಸ್ ಆಗಲ್ಲ.
ಇದ್ರಾಗ ಎಷ್ಟು ಸಿಕ್ಕರೆ ನಿಮಗೆ ಒಂದು ಒಳ್ಳೆ ಬೆಲೆ ಸರ್ ಇದ್ರಾಗ?
ಮೂವತ್ತು ರೂಪಾಯಿ ಮೇಲೆ ಸಿಕ್ಕಿದ್ರೆ ಅವರೇಜು ಲಾಸ್ ಆಗಲ್ಲ, ಲಾಸ್ ಆಗಲ್ಲ.
ಹಾಂ, ಲಾಸ್ ಆಗೋದಿಲ್ಲ. ಒಳ್ಳೆ ಲಾಭ ಅಂದರೆ ಐವತ್ತು ಅರವತ್ತು ರೂಪಾಯಿ.
ಹಾಂ, ಐವತ್ತು ಈಗಿರೋ ಒಳ್ಳೆ ಬೆಲೆ.
ಈಗ ಇದೆಯಲ್ಲ ಒಳ್ಳೆ ಬೆಲೆ ಅಲ್ಲ? ಅದೇ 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 ಅದೇ.
ಒಂದು ಒಂದು ಎಕರೆಗೆ ಕನಿಷ್ಠ ಎರಡು ಲಕ್ಷ ಅಂತ ದುಡಿತು ಈಗ ಬೆಲೆ ಸಿಕ್ಕ.
ಹಾಂ, ಈಗ ಏನಂತ ಅಂತಂದರೆ ಬಾಳೆ ಬೆಳೀತಕ್ಕಂಥ ರೈತರು ಮಾ ಈಗ ಕೊಳ್ಳ ಅಂತಾರೆ ಹುಡ್ಕೊಂಡು ಹೊಲಕ್ಕೆ ಬರೋ ರೀತಿ ಬೆಳಿಬೇಕೆ ಹೊರ್ತು ನಾವು ಹುಡ್ಕೊಂಡೋಗಿ ಕೊಡೋ ರೀತಿ ಬೆಳಿಬಾರ್ದಲ್ಲ.
ಹಾಂ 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 ಹಾಂ, ಆ ಥರ ಇರ್ಬೇಕು.
ಹಾಂ, ಆ ಥರ ಇರ್ಬೇಕು.
ಹಾಂ ಹಾಂ, ನಮ್ದು ಐತಲ್ಲ ಭಾಳ ಶೇನಿಂಗ್ ಇರೋದ್ರಿಂದ ಬರ್ತೇಸಿ ಎಲ್ಲ ಕಟ್ಕೊಂಬಂದು ಲಾಸ್ಟಿಗೆ ನಮ್ಮ ಮ್ಯಾಕ್ ಹಾಕೊಂಡು ಹೋಗ್ತಾರೆ.
ಶ್ರಮವಹಿಸಿ ಕೆಲಸ ಮಾಡಬೇಕಲ್ಲ. ಹಾಂ ಹಾಂ, ಅದೇ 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 ಅದೇ.
ಶೇನಿಂಗ್ ಆ ಥರ ಐತೆ, ಚೆನ್ನಾಗೈತೆ ಚೆನ್ನಾಗೈತೆ ಅದು.
ಹಾಂ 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 ಹಾಂ. ಚೆನ್ನಾಗಿದೆಯಾ? ಎಷ್ಟೆಷ್ಟು ಕೆ ಜಿ ಬರ್ತವೆ ಸರ್ ಎಲ್ಲ?
ಎಂಟರಿಂದ ಎಂಟು ಒಂಬತ್ತು ಹತ್ತು ಹತ್ತು
ಹಾಂ, ಎಂಟು ಒಂಬತ್ತು ಹತ್ತು ಕೆ ಜಿ ತನಕ ಬರ್ತಾವಲ್ಲ. ಹಾಂ ಹಾಂ ಹಾಂ.
ಹತ್ತು ಕೆ ಜಿ.
ಈ ನೆಲದಾಗೆ ಈಗ ಅಡಿಕೆ ಗಿಡ ಹಾಕೋಕ್ಕೂ ಮುಂಚೆ ಏನಾನ ಬೆಳೆದಿದ್ರಾ?
ಈ ಮಾಮೂಲು ಅದೇ ಅಂಟು ಅವು ಎಲ್ಲ ಬೆಳಿತಿದ್ವಿ, ಹೂವು ಬೆಳಿತಿದ್ವಿ, ಈರುಳ್ಳಿ ಹೂವು ಎಲ್ಲ ಬೆಳಿತೀವಿ.
ಹೂವು ಬೆಳೀತಿದ್ರಾ? ಹಾಂ, ಈರುಳ್ಳಿ ಎಲ್ಲ ಬೆಳೀತಿದ್ರಾ? ಎಷ್ಟು ವರ್ಷದ ಗಿಡ ಅಡಿಕೆ ಗಿಡಗಳು?
ಇವು ಅಡಿಕೆ ಗಿಡ ಈ ಕಡೆ ಮೂರು ವರ್ಷ, ಆ ಕಡೆ ಸ್ಟಾರ್ಟಿಂಗ್ ನಾಲ್ಕು ವರ್ಷ ಇದೆ.
ಈಗ ಈಗ ಇರ್ತಕ್ಕಂಥ ಗಿಡಗಳು ಒಂದು ವರ್ಷದವು.
ಇದು ಒಂದು ವರ್ಷದ ಒಂದು ವರ್ಷ
ಇದೇ ರೀತಿ ಉಪ ಬೆಳೆಗಳನ್ನು ಬೆಳಿತಾನೆ ಇರ್ತೀರಲ್ಲ, ಏನು ಪ್ರಾಬ್ಲಮ್ ಆಗಲ್ಲಲ್ಲ?
ಬೆಳ್ಕೋಬೋದು, ಏನು ಪ್ರಾಬ್ಲಮ್ ಅಲ್ಲ, ಏನು ಪ್ರಾಬ್ಲಮ್ ಏನಾಗಲ್ಲ, ಯಾವುದು ತೊಂದರೆ ಅಲ್ಲ, ಯಾವ ರೋಗನೂ ಇರಲ್ಲ.
ಮೇಂಟೆನೆನ್ಸ್ಗೆ ಏನು ಸಮಸ್ಯೆ ಆಗಲ್ಲ, ಅಡಿಕೆ ಗಿಡಕ್ಕೆ ಯಾವುದೇ ರೀತಿಯ ಅಪಾಯ ಆಗಲ್ಲ, ಇನ್ನೂ ಚೆನ್ನಾಗಿ ಯಾವ ರೋಗನೂ ಇರಲ್ಲ.
ಇದು ಹಾಕಿ ಮೇಲೆ ಬಾಳೆ ಹಾಕಿ ಮೇಲೆ ನಮ್ಮ ರೋಗ ಕಂಟ್ರೋಲ್ ಆರಿತ್ತು.
ಹೌದಾ?
ಹಾಂ, ಅದು ಅರ್ಕ ಬರ್ಕ ನೆರಳಾಗುತ್ತಲ್ಲ, ಅದು ಅದ್ರ ರೋಗ ಇತ್ತಂತದ್ದು ಬಾಳೆ.
ಹಾಂ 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 ಹಾಂ. ಅದೇ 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 ಅದೇ.
ಅದು ಅಡಿಕೆ ಬರೋ ರೋಗ ಬಾಳೆ ತಂತದ್ದು.
ಹಾಂ ಹಾಂ ಹಾಂ. ಅಡಿಕೆ ಗಿಡನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತವೆ, ಬಾಳೆಗೂ ಲಾಭ ಮಾಡ್ಬೋದು, ಹೊಲಕ್ಕೂ ಮಾಡೋ ಕೆಲಸ ಮಾಡ್ತ.
ಹಾಂ, ಲಾಭ ಮಾಡ್ಬೋದು. ಈಗ ಒಂದು ವರ್ಷ ಇದು ಏನು ಮಾಡ್ತೀವಿ, ಸುಮ್ಮನೆ ಬರೀ ಬೆಸ ಹೊಡ್ಸಿ ಅಂತ ಇರ್ಬೇಕು.
ಅದೇ ಅದೇ ಅದೇ. ಅದ್ರ ಬದಲು ಈ ಥರ ಉಪ ಬೆಳೆಗಳನ್ನು.
ಒಂದು ಎರಡು ಸರಿ ಇದನ್ನ ಕುಂಟೇರಿ ಬಿಟ್ರೆ ಕ್ಲೋಸ್, ಮತ್ತೆ ಇನ್ನೊಂದು ಮುಂದೆ ಒಂದು ವರ್ಷ ತಾನು ಏನೋ ಬೇಸರ ಕೇಳಲ್ಲ.
ಅದೇ ಅದೇ ಅದೇ. ಬಾಳೆ ಬೆಳೀತಕ್ಕಂಥ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಕೊನೆಯದಾಗಿ?
ನನ್ನ ಅನಿಸಿಕೆ ಬೆಟ್ರ್ ಇದು.
ಬೆಟ್ರ್ ಇದು, ಶ್ರಮವಹಿಸಿ ಕೆಲಸ ಮಾಡಬೇಕು.
ಅಮಾವಾಸ್ಯೆ ಏನೋ ಏನೋ ಒಂದು ಎರಡು ಎಕರೆ ಇದ್ದರೆ ಏನೋ ಒಂದಿನ ವಾರದಾಗ ಎರಡು ದಿನ ಮೂರು ದಿನ ಕೆಲಸ ಮಾಡಿದ್ರೆ ಆಯ್ತು, ಅದೇನು ದಿನನಿತ್ಯ ಮಾಡಿರೋದು.
ಅದೇ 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 ಅದೇ.
ಹಾಂ, ನೀರು ಗೊಬ್ಬರ ಅಷ್ಟೇ, ನೀರು ವಾಲ್ ಹೋದಿಲ್ಲ ಅಂತ ನೋಡ್ಕೊಂಡು ನೋಡ್ಕೊಂಡಿದ್ರೆ ಆಯ್ತು.
ನೀರು ಗೊಬ್ಬರ. ಹಾಂ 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 ಹಾಂ. ಅದೇ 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 ಅದೇ. ನೀರು ತಪ್ಸಂಗಿಲ್ಲಲ್ಲ ಇದಕ್ಕೆ?
ನೀರು ಅದೇ ಕೊನೆ ಪಕ್ಷ ತೀರಾ ಒಂದು ಅಟ್ಲೀಸ್ಟ್ ಒಂದು ನಾಲ್ಕೈದು ಕೊಡೋಣ ಅಂದ್ರೆ ಬೇಕು ಒಂದು ಗಿಡಕ್ಕೆ, ಒಂದು ವಾರಕ್ಕೆ ಒಂದು ವಾರಕ್ಕೆ ಒಂದು ನಾಲ್ಕೈದು ಕೊಡ ನೀರು ಅಂತ ಬೇಕೇ ಬೇಕು.
ಒಂದಿನಕ್ಕೆ, ಒಂದು ವಾರಕ್ಕೆ. ಅದೇ ಅದೇ ಅದೇ. ಅದು ಬೆಳೀತಾ ಬೆಳೀತಾ ನೀರು ತುಂಬ ಕೇಳುತ್ತಲ್ಲ.
ಹಾಂ, ನೀರು ಜಾಸ್ತಿ ಇದು ಪೈರು ದೊಡ್ಡದಾದಂಗೆಲ್ಲ ದೊಡ್ಡದಾದಂಗೆ ಜಾಸ್ತಿ.
ಅದೇ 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 ಅದೇ. ತುಂಬ ಧನ್ಯವಾದಗಳು ಮಹಾಂತೇಶ್ ಅವರೇ, thank you.
ಆಯ್ತು, thank you.